ನೋಡಿ, ಸಿಂಪಲ್ಲಾಗಿ ಹೀರೆಕಾಯಿ ಪಲ್ಯ, ಗಂಜಿ ಅನ್ನ, ಮೊಸರು, ಹಾಗಲಕಾಯಿ ಇವತ್ತಿನ ಮಧ್ಯಾಹ್ನ ಊಟಕ್ಕೆ ನೋಡಿ. ಇಷ್ಟೇ ಮಾಡಿದ್ದೇನೆ ಸಿಂಪಲ್ಲಾಗಿ. ಸ್ವಲ್ಪ ಮಾಡಿದೆ. ಇಲ್ಲಿ ನೋಡಿ, ಹೀರೆಕಾಯಿ ಪಲ್ಯ ಕೂಡ ಸ್ವಲ್ಪನೇ ಇದೆ, ಚಿಕ್ಕದು ಇಷ್ಟೇ ಮಾಡಿದೆ. ಗಂಜಿ ಅನ್ನ ಕೂಡ ಆಗಿದೆ. ಈಗ ಊಟ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಇದರ ರೆಸಿಪಿ ಎರಡು ಚಾನಲಲ್ಲಿ ಕೂಡ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ. ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನೀಗ ಎಳ್ನೀರು ತಂದಿಟ್ಟರು ನೋಡಿ, ಎಳ್ನೀರು ಹೊಡೆದ್ರೆ ಯಜಮಾನ್ರು, ಎಳ್ನೀರು ಕುಡಿತೀನಿ ಫ್ರೆಂಡ್ಸ. ಅಡುಗೆ ಕೂಡ ಇದೆ ಫ್ರೆಂಡ್ಸ. ಇಲ್ಲಿ ನೋಡಿ, ಗೋಧಿ ಇವತ್ತು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಅಲ್ವಾ? ತಪ್ಪ ನಿಜನ ಹೇಳು.
ಅದ್ರಲ್ಲೇನುಂಟು? ಅದ್ರಲ್ಲೇನು ಇಲ್ಲ.
ಹೌದಾ? ನೋಡಿ, ಈಗ ಸ್ಕೂಟ್ರ್ ಕಲಿಸ್ಬೇಕಂತೇಳಿ ಶ್ರೇಯಾ ಸ್ಕೂಟ್ರ್ ಹಿಡ್ಕೊಂಡು ಕೂತಿದ್ದಾಳೆ ಫ್ರೆಂಡ್ಸ್. ಇಲ್ಲಿ ಯಜಮಾನ್ರು ಕಲಿಸ್ಲಿಕ್ಕೆ ರೆಡಿಯಾಗಿ ಕೀ ಹೆಲ್ಮೆಟ್ ಹಿಡ್ಕೊಂಡು ನಿಂತಿದ್ದಾರೆ. ಈಗ ಇಲ್ಲಿಂದ ಒಂದು ರೌಂಡ್ ಹೋಗಿ ನೋಡೋಣ ನೀನು.
ಎಂತ ಕಲ್ಸೋದು ಹಾಗೆ?
ನೀನೇ ಹೋಗು ಇಲ್ಲಿಂದ, ಕೀ ಕೊಡ್ತಾನೆ ನಿಮ್ಮ ಪಪ್ಪ, ಹೋಗ್ಬಿಡು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ನಿನ್ನೆ ಪೂಜೆ ಇನ್ನೂ ತೆಗಿಬೇಕು. ನಾವು ಬೆಳಗ್ಗೆ ತೆಗಿತೀವಿ. ಮರುದಿನ ಅಂದರೆ ಶುಕ್ರವಾರ ಪೂಜೆ ಮಾಡಿದರೆ ಶನಿವಾರ ಬೆಳಗ್ಗೆ ತೆಗಿತೀವಿ, ಇಳುತ್ತೇವೆ ಪೂಜೆನ. ಈಗ ಸ್ನಾನ ಪೂಜೆ ಎಲ್ಲ ಆಯಿತು, ಪೂಜೆ ಇಳುತ್ತಾ ಇದ್ದೆ, ಸ್ವಲ್ಪ ನಿಮ್ಮ ಹತ್ರ ಮಾತಾಡ್ಬೇಕನ್ನಿಸ್ತು. ಈಗ ನೋಡಿ, ಇಲ್ಲಿ ಅಲ್ಲಿ ಪೂಜೆ ಕಾಣ್ತಾ ಇದೆಯಲ್ಲ, ಆರತಿ, ಕಾಲ್ದೀಪ ಎಲ್ಲ ಈಗ ದೇವ್ರ ಹತ್ರ ಓದಿಟ್ಟಿದ್ದೇನೆ. ಇಳುತ್ತೇನೆ ಈಗ ಪೂಜೆ ಎಲ್ಲ ಇಳಿವಿ, ಹೂವಿನ ಗಿಡಕ್ಕೆ ನೀರು ಹಾಕೋದು ಎಲ್ಲ ಅಲ್ಲಿ ತೆಗೆದು ಒರೆಸ್ಕೊಂಡ್ಬಿಡ್ತೇನೆ. ಒರೆಸಿದ ಮೇಲೆ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಇದೆ. ಗೋಧಿ ಹಿಟ್ಟಿಲ್ಲ, ಗೋಧಿ ಹುಡಿ ಮಾಡಿಸ್ಬೇಕಲ್ಲ, ಅದಕ್ಕಾಗಿ ಈಗ ಮೊದಲಿಗೆ ಗೋಧಿ ಹಸನು ಮಾಡ್ತೇನೆ. ಗೋಧಿ ಹಸನು ಕ್ಲೀನ್ ಮಾಡಿಕೊಂಡು ಆಮೇಲೆ ಇದೆಲ್ಲ ಕೆಲಸ ಮಾಡ್ಕೋಬೇಕು. ಬಟ್ಟೆ ತೊಳಿಬೇಕಿನ್ನು. ಶ್ರೇಯಾ ಜಸ್ಟ್ ಕಾಲೇಜಿಗೆ ಹೋದ್ಲೀಗ. ಇನ್ನು ಬಟ್ಟೆ ತೊಳೆದು ಹಾಕ್ತೀನಿ ಮೊದಲಿಗೆ. ದೇವರ ಎಲ್ಲ ಇಳಿವಿದ ಮೇಲೆ ಬಟ್ಟೆ ತೊಳೆದು ಹಾಕ್ತೀನಿ. ಬಟ್ಟೆ ತೊಳೆದು ಹಾಕಿ ಪಾತ್ರೆ ತೊಳ್ಕೊಂಡು ಗೋಧಿ ಕ್ಲೀನ್ ಮಾಡಲಿಕ್ಕೆ ಕೂತ್ಕೋತೀನಿ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಹಾಕಾಳಿ ಕೈ ರುಚಿನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕೂ ವಿಡಿಯೋಗಳು ಹಾಕ್ತಾ ಇದ್ದೀನಿ ನೋಡಿ. ಈಗ ಅರ್ಧದ್ರದ್ದೇನು ಇನ್ನೂ ಸ್ಟಾರ್ಟ್ ಆಗಿಲ್ಲ ಫ್ರೆಂಡ್ಸ್, ಅದ್ರದ್ದು ಇನ್ನೂ 23 ದಿನ ಟೈಮ್ ಇದೆ, ಆದರೂ ಹಾಕ್ತಾ ಇದ್ದೀನಿ. ಮತ್ತು ಚಾನಲ್ ಯಾರಿಗೂ ಅಷ್ಟು ನೆನಪು ಉಳಿಯಲ್ಲ, ಒಂದು ತಿಂಗಳು ಬಿಟ್ಟರೆ ವ್ಯೂಸ್ ಏನೋ ಕಡಿಮೆ ಆಗ್ತಾವಂತೆ ಅನ್ನಿಸ್ತಾ ಉಂಟು ನನಗೆ. ಅದಕ್ಕಾಗಿ ಪರವಾಗಿಲ್ಲ, ಏನಾದರೂ ಆಗುತ್ತೆ, ಟ್ರೈ ಮಾಡಬೇಕಂತ ಹಾಕ್ತಾ ಇದ್ದೀನಿ. ಅದಕ್ಕೂ ಸಪೋರ್ಟ್ ಮಾಡಿ ಪ್ಲೀಸ. ಈಗ ದೇವರ ಮೊದಲೇ ಇಳುತ್ತೇನೆ ನೋಡಿ. ಈಗ ಹಾಗಲಕಾಯಿ ಹುರಿದೆ ಫ್ರೆಂಡ್ಸ, ಹಾಗಲಕಾಯಿ ಹುರಿದಿಟ್ಟಿನಿ. ಹೀರೆಕಾಯಿ ಸಿಂಪಲ್ಲಾಗಿ ಒಂದು ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅಂದರೆ ಕೂಡಲೇ ಮಾಡುವಂಥದ್ದು, ಈಸಿಯಾಗಿ ಮಾಡುವಂಥದ್ದು, ಸಿಂಪಲ್ಲಾಗಿ ಅನ್ನಕ್ಕೆ ರೊಟ್ಟಿಗೆ ಚೆನ್ನಾಗಿರುತ್ತೆ, ಇದು ಟೇಸ್ಟಿಯಾಗಿರುತ್ತೆ ಅಂತೇಳಿ.
ಶ್ರೇಯಾ ಕೂಡ ಕಾಲೇಜಿಂದ ಬಂದ್ಲು ಫ್ರೆಂಡ್ಸ್. ಈಗ ಗಂಜಿ ಅನ್ನ ಮಾಡಿದ್ದೀನಿ ಊಟಕ್ಕೆ. ಮತ್ತು ನೋಡಿ ಇಲ್ಲಿ ಇಲ್ಲೊಂದು ಸ್ವಲ್ಪ ಹಾಗಲಕಾಯಿ ರೌಂಡ್ ಶೇಪಲ್ಲಿ ಕಟ್ ಮಾಡಿಟ್ಟಿದ್ದೇನೆ. ಇದರದೊಂದು ರೆಸಿಪಿ ಮಾಡ್ಬೇಕಂತೇಳಿ ಇಲ್ಲಿ ಹಾಗಲಕಾಯಿ ಹುರಿದೆ ಈಗ ಅನ್ನದೊಟ್ಟಿಗೆ. ಚೆನ್ನಾಗಿರುತ್ತೆ ಅನ್ನದೊಟ್ಟಿಗೆ. ಇದನ್ನು ತಗೋತೆ. ಇದು ಎಲ್ಲ ಸಿಗುದೇ ಇಲ್ಲ ಒಂದೊಂದೇ ಒಂದೊಂದೇ ಸಾಮಾನುಗಳು. ಆಕೆಗೆ ಹೊಟ್ಟೆ ಹಸ್ತಿದೆ ಫ್ರೆಂಡ್ಸ್. ಆಕೆ ಪದಾರ್ಥ ನೀವು ಮಾಡ್ಕೊಂಡು ತಿನ್ನಿ ಅಂತೆ. ಅದಕ್ಕೆ ಬೇಗ ಮಾಡ್ತಾಯಿದ್ದೀನಿ ನಾನು ಕೂಡ. ಇದನ್ನ ಹಾಕು, ಸ್ವಲ್ಪ ಖಾರ ಹಾಕು. ಸಿಂಪಲ್ಲಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ ನಾನು, ಕೂಡಲೇ ಆಗುವಂಥದ್ದು. ಮಳೆ ಬರೋ ಥರ ಆಗಿದೆ ಈಗ ಮಧ್ಯಾಹ್ನ ಮೇಲೆ. ಬೆಳಗ್ಗೆ ನೋಡಿದರೆ ಬಿಸಿಲಿತ್ತು, ಈಗ ನೋಡಿದರೆ ಮಳೆ ಬರೋ ಥರ ಆಗಿದೆ. ಇಷ್ಟೊತ್ತನ ಗೋಧಿ ಎಲ್ಲ ಕ್ಲೀನ್ ಮಾಡಿದೆ ಫ್ರೆಂಡ್ಸ್. ಗೋಧಿ ಕ್ಲೀನ್ ಮಾಡಿ ಹಾಕಿ ಇನ್ನಷ್ಟು ಹಾಕು, ಇನ್ನೊಂದು ಇನ್ನೂ ಹಾಕು, ಹಾಕು, ಇನ್ನೊಂದು ಸ್ವಲ್ಪ ಹಾಕು. ಹಾಂ, ಹಾಕು ಹಾಕು, ಅಷ್ಟು ಹಾಕು, ಅಟೋ. ಹ್ಞೂ, ಇನ್ನೊಂದು ಚೂರು ಹಾಕು. ನೋಡಿ, ಇಷ್ಟೇ ಫ್ರೆಂಡ್ಸ್ ಇದೆ ಪದಾರ್ಥ. ಹಾಂ, ಬಿಡು ಸಾಕು. ಸಿಂಪಲ್ಲಾಗಿ ಕೂಡಲೇ ಆಗುತ್ತೆ ಇದು. ಇದಕ್ಕೆ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಅಂದರೆ ಹೀರೆಕಾಯಿ ತುಂಬ ಎಳಿದಿದೆ, ಚೆನ್ನಾಗಿದೆ. ಅದಕ್ಕಾಗಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಸಾಕು ಫ್ರೆಂಡ್ಸ್. ನಾನು ಸ್ವಲ್ಪ ನೋಡಿ ಈಗ ರೆಡಿ ಆಯಿತು. ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕಿಬಿಡ್ತೀನಿ. ರೆಡಿ ಆಯಿತು ಪದಾರ್ಥ. ಸೈಡ್ ಡಿಶ್ ಆಗಿ ಅನ್ನಕ್ಕದು ತುಂಬ ಚೆನ್ನಾಗಿರುತ್ತೆ ಇದು. ಕೂಡಲೇ ಮಾಡ್ಕೊಳ್ಳೋಂಥದ್ದು, ಒಂದು 5 ನಿಮಿಷ ಸಾಕು ಈ ಪದಾರ್ಥ ಮಾಡಲಿಕ್ಕೆ. ಶ್ರೇಯನಿಗೆ ಬೇಡಂತೆ ನೋಡಿ, ಇಷ್ಟಾದರೆ ಆಯಿತು. ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಪದಾರ್ಥ. ಇದನ್ನು ಹಾಂ, ಇದ್ರ ಮೇಲೆ ಮುಚ್ಚಾಕೊಂಡು ಈಗ ಹಾಗಲಕಾಯಿ ಗಂಜಿ ಅನ್ನ, ಹೀರೆಕಾಯಿ ಪದಾರ್ಥ, ಮೊಸರು ಊಟಕ್ಕೆ ಫ್ರೆಂಡ್ಸ್.
ಸಾಕಾ?
ನೋಡಿ, ಕರೆಕ್ಟ್ ಆಯಿತು, ರೆಡಿ ಆಯಿತು. ಈಗ ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಇಲ್ಲಿ ಅನ್ನ ರೆಡಿ ಇದೆ ನನಗೆ. ಸ್ವಲ್ಪ ಪಲ್ಯ ಕೂಡ ಹಾಕಿಬಿಡ್ತೇನೆ ಇದಕ್ಕೆ. ನೋಡಿ, ನಿಮಗೊಂದು ಸ್ವಲ್ಪ ಹಾಕ್ಲಾ ತಂಗಿ ಪಲ್ಯ? ಅವಳಿಗೆ ಬೇಡಂತೆ ಫ್ರೆಂಡ್ಸ್. ಅವಳು ಅದರಲ್ಲಿ ಗಂಜಿ ಅನ್ನದಲ್ಲಿ ಖಾರ ಹಾಕೊಂಡಿದ್ದಾಳೆ. ಅವಳು ಗಂಜಿ ಅನ್ನದಲ್ಲಿ ಖಾರ ಹಾಕಿದ್ದಾಳೆ. ಸೈಡ್ ಹಾಕು. ಹಾಂ, ಒಂಚೂರು ಬೇಡ. ಹ್ಞೂ ಹ್ಞೂ ತೊಗೊಂಡು ನೋಡಿ ಇಲ್ಲಿ. ಮಳೆ ಬರ್ತಾಯಿದೆ. ಎಲ್ಲ ತೆಗ್ದಿಲ್ಲ ಬಟ್ಟೆ ತಂಗಿ? ನೋಡಿ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಹೀರೆಕಾಯಿ ಪಲ್ಯ ಇದೆ, ಗಂಜಿ ಅನ್ನ ಮಾಡಿದ್ದೀನಿ, ಮೊಸರು ಮತ್ತು ಹಾಗಲಕಾಯಿ ಇಷ್ಟಿದೆ. ನಿನ್ನಿದು ಸ್ವಲ್ಪ ಒಂದು 2-3 ಕರ್ಚಿಕಾಯಿನ ಇದೆ ಫ್ರೆಂಡ್ಸ್. ಆದಷ್ಟು ಆದರೆ ಆಯಿತು ಈ ಊಟಕ್ಕೆ. ಯಜಮಾನ್ರು ಸ್ವಲ್ಪ ಲೇಟಾಗಿ ಬರ್ತೇನೆ ಅಂತ ಹೇಳಿದ್ದಾರೆ ಇವತ್ತು. ಅದಕ್ಕಾಗಿ ನಾವು ಊಟ ಮಾಡ್ತೇವೆ ಫ್ರೆಂಡ್ಸ್. ಅವರು ಬರುವಾಗ ಲೇಟ್ ಆಗುತ್ತೆ ಅಂತ ಹೇಳಿ ಹೋದ್ರು, ಈಗ ಹೋದರು. ಸ್ವಲ್ಪ ಅದನ್ನ ಇದನ್ನು ತಿಂದು ಹೋದ್ರು ಅವರು ಕೂಡ. ನಾನು ನೀವು ಊಟ ಮಾಡಿ, ನಾನು ಬಂದ ಮೇಲೆ ತಿಂತೇನೆ ಅಂತ ಹೇಳಿದ್ರು. ಈಗ ನಾವು ಊಟ ಮಾಡಿ ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ, ಸಿಂಪಲ್ಲಾಗಿ ಹೀರೆಕಾಯಿ ಪಲ್ಯ, ಗಂಜಿ ಅನ್ನ, ಮೊಸರು, ಹಾಗಲಕಾಯಿ ಇವತ್ತಿನ ಮಧ್ಯಾಹ್ನ ಊಟಕ್ಕೆ ನೋಡಿ ಇಷ್ಟೇ ಮಾಡಿದ್ದೇನೆ ಸಿಂಪಲ್ಲಾಗಿ. ಸ್ವಲ್ಪ ಮಾಡಿದೆ. ಇಲ್ಲಿ ನೋಡಿ, ಹೀರೆಕಾಯಿ ಪಲ್ಯ ಕೂಡ ಸ್ವಲ್ಪನೇ ಇದೆ, ಚಿಕ್ಕದು ಇಷ್ಟೇ ಮಾಡಿದೆ. ಗಂಜಿ ಅನ್ನ ಕೂಡ ಆಗಿದೆ. ಈಗ ಊಟ ಮಾಡಿ ಮತ್ತೆ ಸಿಗ್ತೇನೆ. ಹಾಂ ಫ್ರೆಂಡ್ಸ, ನೋಡಿ ನಾನಿಲ್ಲಿ ಹಾಗಲಕಾಯಿ ಒಂದು ಮಸಾಲೆ ಫ್ರೈ ಮಾಡಿದೆ. ತುಂಬ ಚೆನ್ನಾಗಿ ಸಖತ್ತಾಗಿ ಬಂದಿದೆ. ಟೇಸ್ಟು ಮಾತ್ರ ಸೂಪರಾಗಿ. ಫಸ್ಟ್ ಟೈಮ್ ಮಾಡಿದೆ ಫ್ರೆಂಡ್ಸ. ನಾನು ಯಾವಾಗಲೂ ಈ ಥರ ಹುರಿದ್ಬಿಡ್ತೀನಿ ಹಾಗಲಕಾಯಿ. ಎಣ್ಣೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೊತೇನೆ. ಇವತ್ತು ಅನ್ನದೊಟ್ಟಿಗೆ ಮಾಡಿದೆ, ನೋಡಿದ್ದೀರಿ ನೀವು ಕೂಡ. ಅದೇ ಥರ ನಾನು ಜಾಸ್ತಿ ಮಾಡೋದು ಯಾವಾಗಲೂ. ಇಲ್ಲಿ ನೋಡಿ, ಇವತ್ತೊಂದು ಡಿಫ್ರೆಂಟ್ ಆಗಿರುವಂಥ ಮಾಡಿದ್ದೇನೆ. ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ ಇದು, ತುಂಬ ಟೇಸ್ಟಿ ಆಗುತ್ತೆ. ಇದನ್ನು ನಾವು ಒಂದೇ ದಿನ ತಿನ್ನಬೇಕಂತೇನಿಲ್ಲ, ಒಂದೇ ದಿನ ಖಾಲಿ ಮಾಡ್ಬೇಕಂತೇನಿಲ್ಲ. ನಾವು 3-4 ದಿನ ಇಟ್ಕೊಂಡಾದರೂ ತಿನ್ಬೋದು. ಈ ಹಾಗಲಕಾಯಿ ಹೇಗಿದೆ ಅಂಥೇಳಿ ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲಿ ಬೇಕಾದ್ರೆ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ಅನ್ನಕ್ಕೂ ಸೈಡ್ ಡಿಶ್ ಆಗಿ ಮತ್ತು ಚಪಾತಿಗೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಈ ಥರ ನೀವು ಮಕ್ಕಳು ಮನೇಲಿ ತಿನ್ನಲ್ಲ ಅಂದರೆ ಈ ಥರ ನೀವು ಒಂದು ಸತಿ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಕಲರ್ಫುಲ್ಲಾಗಿ. ಇದೊಂಥರ ಡಿಫ್ರೆಂಟಾಗಿ ತಿನ್ಬೋದು. ನಾನು ಫಸ್ಟ್ ಟೈಮ್ ಮಾಡಿದ್ದು, ನನಗೇನು ಅಷ್ಟು ಇದು ಐಡಿಯಾ ಇರಲಿಲ್ಲ. ಬರೀ ಹಾಗಲಕಾಯಿ ಹುರಿದು ಇದನ್ನು ಮಾಡಿ ಬೇಡಾಗಪ್ಪ ಅಂಥೇಳಿ ಈ ಥರ ಮಾಡಿದೆ ಫ್ರೆಂಡ್ಸ್ ಇವತ್ತು. ನೋಡಿ, ಹಾಗಲಕಾಯಿ ಎಷ್ಟು ಚೆನ್ನಾಗಿ ಎಷ್ಟು ಟೇಸ್ಟಿಯಾಗಿ. ಹಾಗಲಕಾಯಿ ತಿಂತೇನಮ್ಮ?
ಇಲ್ಲ ಇಲ್ಲ.
ಹಾಂ.
ಶ್ರೇಯಾ ಬಂದಿದ್ದಾಳೆ ಫ್ರೆಂಡ್ಸ. ಈಗ ಅಮ್ಮನ ಮನೆಗೆ ಹೋಗಿ, ಯಜಮಾನ್ರು ಕೂಡ ಇದ್ದಾರೆ ಹೊರಗಡೆ. ಇದನ್ನು ಹಾಗಲಕಾಯಿ ಫ್ರೈ ಮಾಡ್ತಾಯಿದ್ದೆ, ಬಂದ್ರು ಅವ್ರು ಅವಾಗ. ನೋಡಿ ಎಷ್ಟು ಚೆನ್ನಾಗಿ ಡಿಫ್ರೆಂಟಾಗಿ ಬಂದಿದೆ, ಮಸ್ತಾಗಿ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಎಳ್ನೀರು ಹೊಡಿತಾ ಇದ್ದೀರಾ? ಹೌದಾ? ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಹಾಗಲಕಾಯಿ. ಈ ಥರ ನೀವು ಅನ್ನಕ್ಕದು ಚಪಾತಿಗೆ ಸೈಡ್ ಡಿಶ್ ಆಗಿ ಮಾಡ್ಕೊಂಡು ನೋಡಿ ಒಂದು ಸತಿ. ಇದರ ರೆಸಿಪಿ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತೋರಿಸ್ತೇನೆ ನಿಮಗೂ ಈಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಕಲರ್ಫುಲ್ಲಾಗಿ ಹಾಗಲಕಾಯಿ. ನಿಮಗೆ ನಾನು ಆವಾಗಲೇ ತೋರಿಸಿದೆ. ನಾನು ಈ ಥರನೂ ಯಾವಾಗಲೂ ಫ್ರೈ ಮಾಡ್ತೇನೆ. ಬೆಳಗ್ಗೆ ಫ್ರೈ ಮಾಡಿದ್ದೆ ನೋಡಿ ಅನ್ನಕ್ಕಂತೇಳಿ ಉಪ್ಪು ಹಾಕಿ. ನಾನು ಇವತ್ತು ಈ ಥರ ಮಾಡಿದ್ದೇನೆ. ಇದಕ್ಕೆ ವೆರೈಟಿ ಎಲ್ಲ ಹಾಕಿದ್ದೇನೆ ನಾನು, ಏನಂಥೇಳಿ ತೋರಿಸ್ತೇನೆ ನಿಮಗೆ. ಇದರ ರೆಸಿಪಿ ಎರಡು ಚಾನಲಲ್ಲಿ ಕೂಡ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ. ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನೀಗ ಎಳ್ನೀರು ತಂದಿಟ್ಟರು ನೋಡಿ, ಎಳ್ನೀರು ಹೊಡೆದ್ರೆ ಯಜಮಾನ್ರು, ಎಳ್ನೀರು ಕುಡಿತೇನೆ ಫ್ರೆಂಡ್ಸ. ಅಡುಗೆ ಕೂಡ ಇದೆ ಫ್ರೆಂಡ್ಸ. ಇಲ್ಲಿ ನೋಡಿ ಗೋಧಿ ಇವತ್ತು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ, ನಾಳೆ ಪುಡಿ ಮಾಡಿಸ್ಬೇಕು. ಇದರಲ್ಲಿ ಬೇವು ಸೊಪ್ಪೆಲ್ಲ ಹಾಕಿದ್ದು ನೋಡಿ ನಾನು, ಅದೆಲ್ಲ ಈಗ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವತ್ತು ಬಿಸಿಲಿಗೆ ಕೂಡ ಹಾಕಿದೆ, ಹಾಗೆ ಮಳೆನೂ ಬಂತು, ಎರಡೂ ಥರ ಇತ್ತು ಇವತ್ತು. ಇಲ್ಲಿ ಹೊರಗಡೆ ಏನು ಮಾಡತ್ತಾರೋ ನೋಡೋಣ ಬನ್ನಿ. ಇವರು ಅಪ್ಪ ಮಗಳು ಏನೇನು ಮಾಡತ್ತಾರೋ ಫ್ರೆಂಡ್ಸ್. ಎಣ್ಣೆ ಇರಲಿಲ್ಲ, ಎಣ್ಣೆ ತಂದರೆ ಈಗ ಅಡುಗೆ ಎಣ್ಣೆ ಇರಲಿಲ್ಲ ನೋಡಿ, ಸನ್ ರಿಚ್ ಎಣ್ಣೆ ತೊಗೊಂಬಂದಿದ್ದಾರೆ ಯಜಮಾನ್ರು. ಈಗ ಹೋಗಿ ಅಡುಗೆ ಎಣ್ಣೆ ಖಾಲಿಯಾಗಿತ್ತು, ಖಾಲಿ ಮಾಡಿದೆ. ನಿಲ್ಬೇಕಿಲ್ಲ ಒಂದು ಸ್ವಲ್ಪ. ಹಾಂ, ಯಾಕೆ
ಹಾಗೆ.
ಯಾಕೆ ನೋಡಿ ನೋಡಿ ಫ್ರೆಂಡ್ಸ, ಎಳ್ನೀರು ಹೊಡೆದದ್ದು <laughs> ಕೊಬ್ಬರಿ ಹೇಗೆ ತಿಂತ ಗಾಡಿ ಮೇಲೆ ಕೂತಿದ್ದಾಳೆ. ಅವಳಿಗೀಗ ಸ್ಕೂಟ್ರ್ ಕಲಿಸ್ಬೇಕಂತೆ ಅವ್ರ ಪಪ್ಪ. ಅಲ್ಲ ಶ್ರೇಯ, ಕಲಿತೀಯ
ಈಗ ಒಂದು ರೌಂಡ್ ಹಾಕಿ ಬರ್ತೇನೆ.
ಈಗ?
ಹ್ಮ್.
ಈಗ ಹೋಗ್ತಿ ಈಗ?
ಅಪ್ಪ ಕರ್ಕೊಂಡು ಹೋಗ್ತಾರೆ.
ಒಂಚೂರು ಈ ಕಡೆ ಮುಖ ಮೇಲ್ ಮಾಡಿ ನೋಡೋಣ. ಒಂದು ರೌಂಡ್ ಹಾಕಿ ಬರ್ತೀಯ ಈಗ?
ಹ್ಮ್.
ಸ್ಕೂಟ್ರ್ ಕಲ್ಸಕ್ಕೆ ಹೋಗ್ತೀರಿ?
ಹೌದಲ್ಲಪ್ಪ.
ಸ್ಕೂಟ್ರ್ ಕಲ್ಸಕ್ಕೆ ಹೋಗ್ತೀರಿ ಯಜಮಾನ್ರೆ? ಹಾಂ, ಮಾತಾಡ್ಬೇಡ. ನೋಡಿ ಮಗಳು ಎಳ್ನೀರು ಕುಡಿದು ಎಳ್ನೀರು ಕೊಟ್ರೆ ನನಗೆ ಕೊಬ್ಬರಿ ಎಲ್ಲ ತಿಂದು ಯಜಮಾನ್ರ ಕೈಯಲ್ಲಿ ಕೊಟ್ಲು ನೋಡಿ ಬಿಸಾಕ್ಲಿಕ್ಕೆ. ಹಾಂ, ಸ್ಕೂಟ್ರ್ ಹೆಂಗೆ ಕಲಿಯಕ್ಕೆ ಹೋಕ್ಕಿ?
ಹಾಗೆ.
ಅಮ್ಮ, ನಾ ಸ್ಕೂಟರ್ ಕಲಿಯಕ್ಕೆ ಬಂದೆ.
ಏಜ್ ಆಗೈತೆ ಈಗ ನಿಂಗೆ?
ಏಜ್ ಆಗಿಲ್ಲ ಅಂದ್ರೆ ಏನಂತೆ?
ಹಾಂ, ಲೈಸೆನ್ಸ್ ಕೊಡ್ಬೇಕಲ್ಲ.
ಲೈಸೆನ್ಸ್ ಇಲ್ಲದವರು ಇಷ್ಟ ಚಂದ.
ಆಕಿಗೆ ಸ್ಕೂಟ್ರ್ ಕಲಿಸ್ತೀರಿ ಈಗ?
ಹೌದಮ್ಮ, ಹೋಗ್ಬೇಕು ಒಂದು.
ಈಗ ಅಲ್ಲ ಎಲ್ಲ ಈಗ ಸ್ಕೂಟ್ರ್ ಕಲಿಸಿದ್ರೆ ಕೊಟ್ರೆ ಆಕಿನ ನಿನ್ನ ಕೂಡ ಹಿಡ್ಕೊಂಡು ಹೋಕಾರು.
ಹ್ಞೂ. ಯಾಕೆ?
ಲೈಸೆನ್ಸ್ ಆಕಿ ಈಗನಾ?
ಹ್ಞೂ, ಲೈಸೆನ್ಸ್ ಅಲ್ಲಿ ಬೈಪಾಸ್ ಮಾತ್ರ
ರೋಡಲ್ಲಿ ಎಷ್ಟು ಜನ ಲೈಸೆನ್ಸ್ ಇಲ್ಲದೆ ತಿರುಗ್ತಾರೆ.
ಅವ್ರು ತಿರುಗ್ತಾರತ್ ನೀನು ತಿರುಗ್ತೇನ? ಅದು ತಪ್ಪಲ್ವಾ? ಅಲ್ವಾ? ತಪ್ಪ ನಿಜನ ಹೇಳು.
ಅದ್ರಲ್ಲಿ ಏನುಂಟು? ಅದ್ರಲ್ಲಿ ಏನೂ ಇಲ್ಲ.
ಹೌದಾ? ನೋಡಿ, ಈಗ ಸ್ಕೂಟ್ರ್ ಕಲಿಸ್ಬೇಕಂತೇಳಿ ಶ್ರೇಯಾ ಸ್ಕೂಟ್ರ್ ಹಿಡ್ಕೊಂಡು ಕೂತಿದ್ದಾಳೆ ಫ್ರೆಂಡ್ಸ್. ಇಲ್ಲಿ ಯಜಮಾನ್ರು ಕಲಿಸ್ಲಿಕ್ಕೆ ರೆಡಿಯಾಗಿ ಕೀ ಹೆಲ್ಮೆಟ್ ಹಿಡ್ಕೊಂಡು ನಿಂತಿದ್ದಾರೆ. ಈಗ ಇಲ್ಲಿಂದ ಒಂದು ರೌಂಡ್ ಹೋಗಿ ನೋಡೋಣ ನೀನು.
ಎಂತ ಕಲ್ಸೋದೆ ಹಾಗೆ?
ನೀನೇ ಹೋಗು ಇಲ್ಲಿಂದ, ಕೀ ಕೊಡ್ತಾನೆ ನಿಮ್ಮ ಪಪ್ಪ, ಹೋಗ್ಬಿಡು. ನೋಡಿ, ಈಗ ಊಟ ಆಯಿತು ಫ್ರೆಂಡ್ಸ್ ನಮ್ಮದು. ತಿರ್ಗಾಡತ್ತಾರು ಊಟ ಮಾಡಿ. ಮಳೆ ಬರ್ತಾಯಿದೆ ಹೊರಗಡೆ ಈಗ, ಹೌದಿಲ್ರಿ? ಜೋರೈತೇನ್ರಿ? ಮಳೆ ಬರ್ತಾವ ಫ್ರೆಂಡ್ಸ. ಮೇಲ್ಗಡೆ ಫ್ಯಾನ್ ಹಾಕಿ ನೋಡಿ, ಕಾಣ್ತಿರ್ಬೋದು, ಸೆಕೆ ಆಗ್ತಾಯಿದೆ. ಊಟ ಆಯಿತು, ಶ್ರೇಯಾದೆಲ್ಲ ತೆಗ್ದಿಡತ್ತಾಳ ಫ್ರೆಂಡ್ಸ. ಊಟ ಮಾಡಿದ್ವಿ. ಮಧ್ಯಾಹ್ನದ ಅಡುಗೆ ಇತ್ತು, ಬೇರೆ ಏನೂ ಮಾಡಿಲ್ಲ ನಾವು ಅಡುಗೆ. ನೋಡಿ, ಮೆಹಂದಿ ಹಚ್ಕೊಂಡೆ ಸಾಯಂಕಾಲ, ಎಲ್ಲ ತಲೆ ಕೂದಲು ಬ್ಲ್ಯಾಕ್ ಅಂತ ಇದ್ದಾರೆ. ನನಗೂ ವೈಟ್ ಹೇರ್ ಆಗಿದೆ ಫ್ರೆಂಡ್ಸ್. ಮುಚ್ಚಿಡೋದು ಇದರಲ್ಲಿ ಏನಿದೆ ಅಲ್ವಾ? ವೈಟ್ ಹೇರ್ ಸಿಕ್ಕಾಪಟ್ಟೆ ಇದೆ ನನಗೆ. ಸ್ವಲ್ಪ ಕಲರೆಲ್ಲ ಹಚ್ಚಿದರೆ, ನಾನು ನಾರ್ಮಲ್ ಮೆಹಂದಿ ಹಚ್ತಿದ್ದೆ, ಅದು ಏನೋ ಆಗ್ತಾಯಿದೆ, ಅದು ಮೆಹಂದಿ ಕಲರ ಬರ್ತಾ ಇರಲಿಲ್ಲ. ಅದಕ್ಕಾಗಿ ಇವತ್ತು ಗೋದ್ರೇಜ್ ಅದು ಹಚ್ಚಿದೆ, ಸ್ವಲ್ಪ ಬ್ಲ್ಯಾಕ್ ಆಗಿದೆ ನೋಡಿ. ಏನು ಮಾಡಿ, ಅದನ್ನು ಹಚ್ಲಿಕ್ಕೆ ಸಿಕ್ಕಾಪಟ್ಟೆ ನಂಗೆ ಬೇಜಾರಾಗುತ್ತೆ, ಸಾಕಾಗತ್ತೆ ಅಲ್ಲಷ್ಟೇ. ಅದನ್ನು ಹಚ್ಕೋಬೇಕು, ತಲೆ ತೊಳ್ಕೊಬೇಕು, ಅದಕ್ಕೆ ಸಾಕಾಗುತ್ತೆ, ಬಿಟ್ಬಿಡ್ತೀನಿ.
ನಂಗೆಂತ ಗೊತ್ತು?
ಒಂದೊಂದು ಸತಿ ಜಾಸ್ತಿ ಕಾಣ್ಲಿಕ್ಕೆ ಹತ್ತಿದ್ರೆ ಹಚ್ಕೋತೇನೆ ಫ್ರೆಂಡ್ಸ. ಇವತ್ತು ಸಿಕ್ಕಾಪಟ್ಟೆ ಕಾಣತ್ತಿದ್ದು, ಸಾಯಂಕಾಲ ಹಚ್ಕೊಂಡು ತಲೆ ತೊಳ್ಕೊಂಡ್ಬಿಟ್ಟಿದ್ದೀನಿ. ಈಗ ಊಟ ಆಯಿತು ಫ್ರೆಂಡ್ಸ. ವಿಡಿಯೋ ಎಂಡ್ ಮಾಡ್ಬೇಕಂದೆ. ಶ್ರೇಯಾ ಕೂಡ ಸುಸ್ತಾಗಿದೆ ಅಂತ ಇದ್ದಾಳೆ ಯಾಕೋ. ನಿನ್ನೆಯಿಂದ ಅವಳಿಗೆ ತಲೆನೋವು, ಸ್ವಲ್ಪ ಅವಳಿಗೆ ತಲೆನೋವು ಬರ್ತಾಯಿದೆ. ಇಷ್ಟು ದಿನ ಇರಲಿಲ್ಲ, ಈಗ ಸ್ವಲ್ಪ ಅವಳು ತಲೆನೋವು ತಲೆನೋವು ಅಂತ ಇದ್ದಾಳೆ. ಸ್ವಲ್ಪ ಫೋನಲ್ಲಿ ನೋಡಿ ಬರಿಬೇಕು. ಈಗ ಫೋನ್ ತೊಗೊಂಡು ಹೋದ್ಲು ಫ್ರೆಂಡ್ಸ್ ಅವಳು ಬರೀಲಿಕ್ಕೆ. ಎಲ್ಲ ಫೋನಿಗೆ ಬಂದಿರ್ತದಲ್ಲ, ಹಾಗಾಗಿ. ಯಜಮಾನ್ರು ನೋಡಿ ವಾಕ್ ಮಾಡ್ತಿದ್ರು, ಮಳೆ ಬರ್ತಾಯಿದೆ ಹೊರಗಡೆ ಎಲ್ಲ. ಗೇಟ್ ಕಿಲಿ ಹಾಕ್ಬಿಟ್ರಿ?
ಹ್ಞೂ. ಹಾಕಿನಮ್ಮ.
ಹಾಕಿದ್ರೆ ಆಯ್ತು ನೋಡಿ ಫ್ರೆಂಡ್ಸ್. ಬಂದರು, ವಾಕ್ ಮಾಡಲಿಲ್ಲ ಇವತ್ತು, ಮಳೆ ಬರ್ತಾಯಿದೆ. ಮಳೆ ಬರೋ ಸಂಬಂಧ ಬಿಟ್ಟು. ಟೈಮ್ ಎಷ್ಟಾಗೈತ್ರಿ ಈಗ? 9:30 ಆಯ್ತಾ, 10 ಆಯ್ತಾ?
8:45.
ನೋಡಿ ಟೈಮ್ ಎಷ್ಟಾಗಿದೆ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇನ್ನೊಂದು ಏನಕ್ಕೆ ಕೇಳ್ಬೇಕಂದ್ರೆ ಯಜಮಾನ್ರನ್ನ ಕೇಳ್ತೇನೆ. ರೀ ಬರೀ ಒಂದು ಸ್ವಲ್ಪ
ಹ್ಞೂ. ಹ್ಞೂ.
ಫ್ರೆಂಡ್ಸ. ನಾನು ಹಾಗಲಕಾಯಿ ಫ್ರೈ ಮಾಡಿದ್ನಲ್ಲ ಆವಾಗಲೇ, ಅದು ಹಾಗಲಕಾಯಿ ಹೇಗೆ ಆಗಿತ್ತು?
ಚೆನ್ನಾಗೈತಮ್ಮ, ತುಂಬ ಫ್ರೈ ಚೆನ್ನಾಗೈತೆ.
ಚೆನ್ನಾಗೈತೆ,
ಚಿಕನ್ ತಿನ್ನೋಂಗಾಗೈತೆ ರೀ.
ಛೀ
ಚೆನ್ನಾಗೈತಮ್ಮ, ತುಂಬ ಸೂಪರ್ ಆಗೈತೆ, ಚೆನ್ನಾಗೈತೆ.
ನೋಡಿ ಫ್ರೆಂಡ್ಸ್, ನಾವು ತಿನ್ನೋದಿಲ್ಲ ಅದೆಲ್ಲ.
ಮಸಾಲೆ ಗಿಸಾಲೆ.
ಅದಕ್ಕೆ ಮಸಾಲೆ ಒಂದು ಡಿಫ್ರೆಂಟಾಗಿ ಮಸಾಲೆ ಮಾಡಿ ಹಾಕಿದ್ದೆ, ಟೇಸ್ಟ್ ಆಗಿತ್ತು. ನಮ್ಮ ಮನೆಯವರಿಗಾಗಲಿ, ಮಗಳು ಹಸು ಇಲ್ಲ ಅಂಥೇಳಿ ಊಟ ಬಿಟ್ಟಿದ್ಲು, ಅದನ್ನು ನೋಡಿ ಹೂವು ವಾಪಸ್ ಊಟಕ್ಕೆ ಬಂದ್ಲು. ಹಾಗಲಕಾಯಿ ಅಂದರೆ ತುಂಬ ಇಷ್ಟ ಅವಳಿಗೆ ಮೊದಲೇ.
ಅದನ್ನು ನೋಡಿ ವಾಪಸ್ ಬಂದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನಾವು ಹಾಗಲಕಾಯಿ ಹಾಗೆ ಎಣ್ಣೆ ಹಾಕಿ ಉಪ್ಪು ಹಾಕಿ ಹುರಿತೀವಲ್ಲ, ಆ ಥರ ಮಾಡೋಕ್ಕಿಂತ ಈ ಥರ ಒಂದು ಸತಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗೈತಮ್ಮ, ಚೆನ್ನಾಗೈತೆ.
ಚೆನ್ನಾಗೈತಾ?
ತುಂಬ ಚೆನ್ನಾಗೈತಮ್ಮ.
ಅವರು ಹೊರಗಡೆ ವಾಕ್ ಮಾಡಿಲ್ಲ ಫ್ರೆಂಡ್ಸ್, ಅವ್ರಿಗೆ ಸಮಾಧಾನ ಇಲ್ಲ, ಇನ್ನು ಒಳಗೆ ಮಾಡ್ತಾರೆ ಅವ್ರು. ಇಲ್ಲಿಂದ ಸೆಡ್ಡಿಗೆ ಹೋಗೋದು, ಸೆಡ್ಡಿಂದ ಇಲ್ಲಿ ಬರೋದು. ವಾಕ್ ಮಾಡಿದಾಗ ಸಮಾಧಾನ ಆಗುತ್ತೆ ಊಟ ಮಾಡಿದ ಮೇಲೆ ಅವರಿಗೆ. ಅದಕ್ಕಾಗಿ ವಾಕ್ ಮಾಡ್ಲಿಕ್ಕೆ ಹೋದ್ರು ಫ್ರೆಂಡ್ಸ. ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.